ಹಲೋ ಎವ್ರಿವನ್, Namma Aduge Nimma Ruchiಗೆ ಸ್ವಾಗತ. ragi rotti ತುಂಬ ಮೃದುವಾಗಿ ಬರಬೇಕು ಅಂದರೆ ನೀರಿಗೆ ಹಿಟ್ಟು ಹಾಕಿ ಅದನ್ನು ಕುದಿಸಿ ಎಲ್ಲ ರೊಟ್ಟಿ ಮಾಡ್ತೀವಿ. ಆದರೆ ನಾನಿವತ್ತು ನಿಮಗೆ ತುಂಬ ಸುಲಭವಾಗಿ ಸಿಂಪಲ್ ಆಗಿ ಮೃದುವಾದ ರುಚಿಕರವಾದ ragi rotti ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು. ಬನ್ನಿ ಈಗ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ಆದರೆ ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಹಿಂದಿನ ರಾತ್ರಿ ಉಳಿದಿರುವಂತಹ ಒಂದು ಕಪ್ ಅನ್ನವನ್ನು ಸಣ್ಣ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಸ್ವಲ್ಪ ನೀರು ಸೇರಿಸಿ ಇದನ್ನು ನುಣ್ಣಗೆ ರುಬ್ಕೋಬೇಕು. ಜಾಸ್ತಿ ನೀರು ಸೇರಿಸಬಾರ್ದು, ಒಂದು ಸ್ವಲ್ಪನೇ ಅದು ನುಣ್ಣಗೆ ಆಗುವಷ್ಟು ಮಾತ್ರ ನೀರು ಸೇರಿಸಬೇಕು. ಈ ರೀತಿ ನೋಡಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಅಗಲವಾದ ಪಾತ್ರೆಗೆ ಹಾಕ್ತಾ ಇದ್ದೀನಿ. ಈ ಥರ ಗಟ್ಟಿ ಇರಬೇಕಿದು. ನಂತರ ಇದಕ್ಕೆ ರಾಗಿ ಹಿಟ್ಟನ್ನು ಸೇರಿಸ್ಕೊಳ್ಳಿ. ನಾನಿಲ್ಲಿ ಒಂದು ಕಪ್ನಷ್ಟು ರಾಗಿ ಹಿಟ್ಟು ತಗೊಂಡಿದ್ದೇನೆ. ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ನಾವು ರೊಟ್ಟಿ ಹಿಟ್ಟಿನ ಹದಕ್ಕೆ ಇದನ್ನು ಮಾಡ್ಕೊಳ್ಬೇಕು. ಅಂದರೆ ಇಷ್ಟು ಅನ್ನಕ್ಕೆ ನಿಮಗೆ ಒಂದು ಕಪ್ನಷ್ಟು ಸಾಕಾಗುತ್ತೆ. ಆದರೆ ನೀವು ನೀರು ಎಷ್ಟು ಅದಕ್ಕೆ ಸೇರಿಸಿದ್ರ ಅದರ ಮೇಲೆ ಹಿಟ್ಟು ಡಿಪೆಂಡ್ ಆಗ್ಬೋದು. ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು ಬೇಕಾದರೆ ಅದನ್ನು ನೀವು ನೋಡಿಕೊಂಡು ಹಾಕಿ. ತುಂಬ ಜಾಸ್ತಿ ನೀರು ಹಾಕಿದರೆ ಹಿಟ್ಟು ಜಾಸ್ತಿ ತಗೊಳುತ್ತೆ, ಆವಾಗ ರೊಟ್ಟಿ ಕೂಡ ಸ್ವಲ್ಪ ರಫ್ ಆಗಿ ಒರಟೊರಟಾಗಿ ಬರ್ಬೋದು. ಹಾಗಾಗಿ ನೀರು ಸ್ವಲ್ಪನೇ ಹಾಕ್ಕೊಂಡು ಅದನ್ನು ರುಬ್ಬಿ ನಂತರ ಅದಕ್ಕೆ ಬೇಕಾಗುವಷ್ಟು ಹಿಟ್ಟನ್ನು ಸೇರಿಸ್ಕೊಳ್ಳಿ. ಅದು ಚಪಾತಿ ಹಿಟ್ಟಿನ ಹದಕ್ಕೆ ಅಥವಾ ರೊಟ್ಟಿ ಹಿಟ್ಟಿನ ಹದಕ್ಕೆ ಬರೋ ಥರ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಇರಬೇಕಿದು. ನೋಡಿ, ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಹಾಕ್ಕೊಂಡು ನಾನು ಒಂದು ಕಪ್ನಷ್ಟು ರಾಗಿ ಹಿಟ್ಟು ಹಾಕಿದ್ದೀನಿ ಇದಕ್ಕೆ. ಈಗ ಎಲ್ಲ ರೆಡಿ ಆದಮೇಲೆ ಇದರಿಂದ ಉಂಡೆಗಳನ್ನು ಮಾಡ್ಕೋಬೇಕು. ಚೆನ್ನಾಗಿ ಅದನ್ನು ಕೈಯಲ್ಲಿ ಒತ್ತಿ ಈ ರೀತಿ ಉಂಡೆ ಮಾಡ್ಕೊಳ್ಬೇಕು. ಎಲ್ಲೂ ಕೂಡ ಅದು ಅಲ್ಲಲ್ಲಿ ಗಟ್ಟಿ ಗಟ್ಟಿ ಇರೋದು ಆ ರೀತಿ ಎಲ್ಲ ಇರಬಾರ್ದು. ತುಂಬ ಸಾಫ್ಟ್ ಆದ ಉಂಡೆ ರೆಡಿ ಮಾಡ್ಕೋಬೇಕು. ಹಿಟ್ಟು ಮೃದುವಾಗಿದ್ರೆ ನಮಗೆ ಕೈಯಲ್ಲಿ ತಟ್ಟೋದಕ್ಕೆ ಈಸಿ ಆಗುತ್ತೆ. ಇಲ್ದಿದ್ರೆ ನೀವು ಪ್ಲಾಸ್ಟಿಕ್ ಹಾಳೆಯಲ್ಲಿ ಒತ್ತಿ ಕೂಡ ಇದನ್ನು ಮಾಡ್ಕೊಳ್ಬೋದು. ಇವಾಗ ಉಂಡೆ ರೆಡಿ ಆಗಿದೆ. ಈಗ ನೋಡಿ, ಈ ರೀತಿಯ ಹಾಳೆ ಇದ್ದರೆ ಅದರಲ್ಲಿ ನೀವು ರೊಟ್ಟಿ ಮಾಡ್ಕೋಬೋದು. ಅಥವಾ ಎಣ್ಣೆಯ ಪ್ಲಾಸ್ಟಿಕ್ ಶೀಟ್ ಎಲ್ಲ ಇರುತ್ತಲ್ವ, ಹಾಲಿಂದು ಎಲ್ಲ, ಅದರಲ್ಲಿ ಕೂಡ ಮಾಡ್ಕೋಬೋದು. ಈ ರೀತಿ ಫಸ್ಟ್ ಒಂದು ಸ್ವಲ್ಪ ಎಣ್ಣೆ ಸವರ್ಕೊಂಡು ನಂತರ ಈ ರೀತಿ ಉಂಡೆಯನ್ನು ಕೈಯಲ್ಲಿ ಒಂದು ಸರ್ತಿ ಒತ್ತಿ ಅದನ್ನು ಚೆನ್ನಾಗಿ ತಿರುಗಿಸಿ ನಂತರ ಈ ರೀತಿ ಕೈಯಲ್ಲಿ ತಟ್ಕೋಬೇಕು. ಈ ರೀತಿ ರೊಟ್ಟಿ ತಟ್ತಾ ಇರಬೇಕಾದ್ರೆ ಉಳಿದಿರುವಂತಹ ಉಂಡೆ ಇರುತ್ತಲ್ವ, ಅದನ್ನು ನಾವು ಮುಚ್ಚಳ ಮುಚ್ಚಿ ಇಡಬೇಕು. ಇಲ್ದಿದ್ರೆ ಅದು ಗಾಳಿಗೆ ಡ್ರೈ ಆಗುತ್ತೆ ಮತ್ತು ರೊಟ್ಟಿ ತಟ್ಟೋದಕ್ಕೆ ಕೂಡ ಕಷ್ಟ ಆಗುತ್ತೆ. ಇದನ್ನು ಇನ್ನೂ ಕೂಡ ನೀವು ತುಂಬ ಸುಲಭವಾಗಿ ಮಾಡ್ಬೋದು. ಎರಡು ಹಾಳೆಗಳ ಮಧ್ಯೆ ಎರಡಕ್ಕೂ ಎಣ್ಣೆಯನ್ನು ಹಚ್ಚಿ ನಂತರ ಇದನ್ನು ಉಂಡೆಯನ್ನು ಇಟ್ಟು ಒತ್ತಿ ಕೂಡ ರೊಟ್ಟಿ ಮಾಡ್ಕೊಳ್ಬೋದು. ಅದು ತುಂಬ ಸುಲಭವಾಗುತ್ತೆ ಇನ್ನೂ ಕೂಡ. ನೋಡಿ, ಈಗ ಇದು ರೆಡಿ ಆಗಿದೆ. ಈ ರೀತಿ ಕೈಯಲ್ಲಿ ನೋಡಿ ತೆಗೆಯೋದಕ್ಕೆ ಬರುತ್ತೆ ರೊಟ್ಟಿ. ನೋಡಿ, ಇದನ್ನು ಕಾಯಿಸುವಾಗ ಎಣ್ಣೆ ಹಾಕಬೇಕು ಅಂತ ಏನಿಲ್ಲ, ಹಾಗೇನೆ ರೊಟ್ಟಿ ಮಾಡ್ಕೋಬೋದು. ಆದರೆ ನಿಮಗೆ ಬೇಕು ಅಂತಾದರೆ ಬೇಕಾದರೆ ಎಣ್ಣೆ ಸವರಿ ಕೂಡ ನೀವು ರೊಟ್ಟಿಯನ್ನು ಮಾಡ್ಕೋಬೋದು. ಸಾಮಾನ್ಯವಾಗಿ ಎಣ್ಣೆ ಸವರಿ ರೊಟ್ಟಿ ಮಾಡಿದಾಗ ಅದು ಉಬ್ಬೋದು ಕಡಿಮೆ. ಹಾಗಾಗಿ ರೊಟ್ಟಿ ಹೆಂಚನ್ನು ಚೆನ್ನಾಗಿ ಬಿಸಿ ಮಾಡಿಬಿಟ್ಟು ನಂತರ ರೊಟ್ಟಿ ಹಾಕಿಬಿಟ್ಟು ಎರಡೂ ಕಡೆ ಈ ರೀತಿ ತಿರುಗಿಸಿ ಹಾಕ್ತಾ ಬೇಯಿಸ್ಕೊಂಡ್ರೆ ತುಂಬ ಮೃದುವಾದ, ಚೆನ್ನಾಗಿ ನೋಡಿ ಈ ರೀತಿ ಉಬ್ಬಿ ಬರುತ್ತೆ ರೊಟ್ಟಿ, ತುಂಬ ಮೃದುವಾಗುತ್ತೆ. ಹಾಗೆಯೇ ಅನ್ನ ಮತ್ತು ರಾಗಿ ಹಿಟ್ಟು ಸೇರಿಸಿ ಮಾಡಿರೋದ್ರಿಂದ ತುಂಬ ರುಚಿಯಾಗಿರುತ್ತೆ ಕೂಡ. ನೀವು ಇದುವರೆಗೆ ಈ ರೀತಿಯ ರೊಟ್ಟಿ ಟ್ರೈ ಮಾಡಲಿಲ್ಲ ಅಂದರೆ ಖಂಡಿತ ಟ್ರೈ ಮಾಡಿ. ಹಾಗೆ ತುಂಬ ಬೇಗ ಆಗುವಂತಹ ರೊಟ್ಟಿ ಇದು. ಕೇವಲ ನೀವು ಐದು ನಿಮಿಷದಲ್ಲಿ ಕೂಡ ಮಾಡ್ಬೋದು. ಹಿಂದಿನ ರಾತ್ರಿ ಅನ್ನ ಉಳಿದಿದ್ರೆ ಅದನ್ನು ಒಂದು ಸ್ವಲ್ಪ ರುಬ್ಬಿಬಿಟ್ಟು ನಂತರ ಈ ಹಿಟ್ಟನ್ನು ಹಾಕಿ ನೀವು ಮಿಕ್ಸ್ ಮಾಡಿಕೊಂಡ್ರೆ ತಕ್ಷಣ ನಾವು ರೊಟ್ಟಿಯನ್ನು ಮಾಡ್ಕೊಳ್ಬೋದು. ತುಂಬ ಅಂದರೆ ತುಂಬ ಬೇಗ ಆಗುತ್ತೆ. ಈ ಬಿಸಿ ಬಿಸಿಯಾದ ragi rotti ಜೊತೆಗೆ ಮೇಲೆ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ಪಲ್ಯ ಅಥವಾ ಗೊಜ್ಜು ಜೊತೆಗೆ ತಿಂದು ನೋಡಿ, ತುಂಬಾ ಸಖತ್ತಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.